ಹಿರಿಯ ನಟಿ ಲೀಲಾವತಿಯವರ ಜೊತೆ ಕೇಳಿ ಬರುತ್ತಿರುವ ಹೆಸರು ಮಹಾಲಿಂಗ ಭಾಗವತರ್ ಯಾರು, ಅವರ ಹಿನ್ನೆಲೆ ಏನು, ಅವರ ಬಗೆಗಿನ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಕಳೆದ ಕೆಲವು ದಿನಗಳಿಂದ ಲೀಲಾವತಿಯವರು ಹಾಗೂ ಅವರ ಮಗ Vinod Raj ಬಗ್ಗೆನೇ ತುಂಬ ಚರ್ಚೆಗಳು ನಡೀತಾ ಇದೆ. ಅದಕ್ಕೆ ಕಾರಣ ಅಣ್ಣವರ ಕುಟುಂಬಕ್ಕೆ ತುಂಬ ಹತ್ತಿರವಾಗಿದ್ದ ವ್ಯಕ್ತಿ ಪ್ರಕಾಶ್ ರಾಜ್ ಮೆಹು ಇವರು ನಡೆ ಸಿಡಿಸಿರುವಂತಹ ಒಂದು ಬಾಂಬ್ ಇದೀಗ ಹಲವು ಚರ್ಚೆಗೆ ಕಾರಣವಾಗಿದೆ. ಹಿರಿಯ ನಟಿ ಲೀಲಾವತಿ ಹಾಗೂ ಡಾಕ್ಟರ್ ರಾಜ್ಕುಮಾರ್ ನಡುವಿನ ಸಂಬಂಧ ಇನ್ನೂ ಕಗ್ಗಂಟಾಗಿಯೇ ಉಳಿದಿದೆ. ಇಬ್ಬರೂ ತಮ್ಮ ನಡುವಿನ ಸಂಬಂಧದ ಬಗ್ಗೆ ಮುಕ್ತವಾಗಿ ಎಲ್ಲೂ ಕೂಡ ಮಾತನಾಡಿಲ್ಲ. ಆದರೂ ದಶಕಗಳಿಂದ ಲೀಲಾವತಿಯವರು ಹಾಗೂ ಅಣ್ಣವರ ನಡುವಿನ ಸಂಬಂಧದ ಬಗ್ಗೆ ತೆರೆಮರೆಯಲ್ಲಿ ಚರ್ಚೆ ನಡೀತಾ ಇತ್ತು. ಈಗ ಪ್ರಕಾಶ್ ರಾಜ್ ಮೇಹು ಹಿರಿಯ ನಟಿ ಲೀಲಾವತಿ ಹಾಗೂ ಪುತ್ರ Vinod Raj ಅವರ ಕೌಟುಂಬಿಕ ರಹಸ್ಯವನ್ನ ಹೊರಹಾಕಿದ್ದಾರೆ. Vinod Raj ಮದುವೆಯಾಗಿರುವ ವಿಷಯ, ಅವರಿಗೊಬ್ಬ ಮಗ ಇರುವ ವಿಚಾರವನ್ನ ಸಾಕ್ಷಿ ಸಮೇತವಾಗಿ ಫೇಸ್ಬುಕ್ನಲ್ಲಿ ಪೋಸ್ಟ್ ಮಾಡಿದ್ರು. ಅದರ ಚರ್ಚೆ ಈಗ ಮಹಾಲಿಂಗ ಭಾಗವತರವರ ಬಳಿಗೆ ಬಂದು ನಿಂತಿದೆ. ಹಾಗಾದರೆ ಯಾರು ಈ ಮಹಾಲಿಂಗ ಭಾಗವತರ್? ಹೌದು, ಲೀಲಾವತಿಯವರ ಪತಿ ಮಹಾಲಿಂಗ ಭಾಗವತರ್ ಅಂತ ಪ್ರಕಾಶ್ ರಾಜ್ ಮೀಹು ಫೇಸ್ಬುಕ್ನಲ್ಲಿ ಪ್ರಸ್ತಾಪಿಸಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ಲೀಲಾವತಿಯವರ ಹೆಸರು ಮಹಾಲಿಂಗ ಭಾಗವತರವರೊಂದಿಗೆ ಕೇಳಿ ಬರ್ತಾ ಇದೆ. ಮಹಾಲಿಂಗ ಭಾಗವತರವರು ಸಿನಿಮಾ ರಂಗಕ್ಕೆ ಸೇರಿದವರೆ. ಇವರು ಕೂಡ ಒಬ್ಬ ನಟ. ಚಿತ್ರರಂಗಕ್ಕೆ ಕಾಲಿಡುವ ಮುನ್ನ ಒಂದು ನಾಟಕ ಕಂಪನಿಯನ್ನು ನಡೆಸ್ತಾ ಇದ್ರು. ಅಲ್ಲದೆ ನಟಿ ಲೀಲಾವತಿಯವರನ್ನ ಗುರುತಿಸಿ ರಂಗಭೂಮಿಗೆ ಕರೆತಂದವರು ಇವರೇ ಅಂತ ವರದಿಯಾಗಿದೆ. ಇನ್ನು ನಷ್ಟದಿಂದ ನಾಟಕ ಕಂಪನಿ ಮುಚ್ಚಿದಾಗ ಸುಬ್ಬಯ್ಯ ನಾಯ್ಡು ನಾಟಕ ಕಂಪನಿ ಸೇರಿಕೊಂಡ್ರು. ಅಲ್ಲೇ ನಟನೆಯ ಅವಕಾಶವನ್ನ ಗಿಟ್ಟಿಸಿಕೊಂಡ್ರು. ಹೀಗಾಗಿ ನಾಟಕ ಕಂಪನಿಯಲ್ಲಿ ಕೆಲಸ ಮಾಡುವಾಗಿನಿಂದಲೂ ಮಹಾಲಿಂಗ ಭಾಗವತರ್ ಹಾಗೂ ಲೀಲಾವತಿಯವರಿಗೆ ಪರಿಚಯ ಇತ್ತು ಅಂತ ಹೇಳಲಾಗುತ್ತೆ. ಸುಬ್ಬಯ್ಯ ನಾಯ್ಡು ನಾಟಕ ಕಂಪನಿಯಲ್ಲೂ ಕೆಲಸ ಕಡಿಮೆ ಆಯಿತು. ಈ ವೇಳೆ ನಟಿ ಲೀಲಾವತಿಯವರ ಜೊತೆ ನಟಿಸುವ ಹಂಬಲದಿಂದ ಮೈಸೂರಿನಿಂದ ಮದ್ರಾಸಿನ ಕಡೆಗೆ ಪ್ರಯಾಣ ಬೆಳೆಸ್ತಾರೆ. ಇದೇ ಸಮಯದಲ್ಲಿ ನಟಿ ಲೀಲಾವತಿಯವರಿಗೆ ಸಿನಿಮಾದಲ್ಲಿ ಅವಕಾಶ ಕೊಡಿಸಲು ಅವರು ಶ್ರಮಿಸಿದ್ದರು ಅಂತ ಕೂಡ ಹೇಳಲಾಗುತ್ತೆ. ಸದ್ಯ ಪ್ರಕಾಶ್ ರಾಜ್ ಮೀಹು ಅವರ ಸ್ಫೋಟಕ ಮಾಹಿತಿ ಚಿತ್ರರಂಗದಲ್ಲಿ ಮತ್ತೆ ಸಂಚಲನ ಸೃಷ್ಟಿಸಿದೆ. ಪ್ರಕಾಶ್ ರಾಜ್ ಮೀಹು ಅವರ ಬಳಿಕ ಸ್ವತಃ ಲೀಲಾವತಿಯವರು ಪ್ರತಿಕ್ರಿಯೆ ನೀಡಿದ್ದಾರೆ. ಜೊತೆಗೆ Vinod Raj ಕೂಡ ಅವರ ಬಗ್ಗೆ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ.